ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ತರಗತಿಯಲ್ಲಿ ನಾವು ಕೆಲವೊಂದು ಮರಗಳನ್ನು, ಗಿಡಗಳನ್ನು ರಮ ರಕ್ಷಣೆ ಮಾಡ್ತಿರೋದನ್ನೆಲ್ಲ ನಾವು ಗಮನಿಸಿದ್ವಿ ಅಲ್ವಾ? ಹಾಗೆಯೇ ಮರಗಳನ್ನು ನಾವು ರಕ್ಷಿಸಿದ್ರೆ ಮುಂದೆ ಅವು ಮರಗಳು ನಮ್ಮನ್ನು ರಕ್ಷಿಸುತ್ತವೆ ಅಂತ ನಾವು ತಿಳ್ಕೊಂಡ್ವಿ. ಇಂದಿನ ತರಗತಿಯಲ್ಲಿ ಒಂದು ಮರದ ಬೆಲೆ ಅನ್ನುವಂತಹ ಪಾಠವನ್ನು ಬರೆದಿರುವಂತಹ ಹ ಮ ನಾಯಕರವರ ಪರಿಚಯವನ್ನು ಮಾಡಿಕೊಳ್ಳೋಣ. ನೋಡಿ ಮಕ್ಕಳ, ಇವರೇ ಒಂದು ಮರದ ಬೆಲೆ ಅನ್ನುವಂಥ ಪಾಠವನ್ನು ಬರೆದಿರುವಂತಹ ಲೇಖಕರು. ಇವರ ಒಂದು ಪರಿಚಯವನ್ನು ನಾವು ನೋಡೋದಾದರೆ, ಹ ಮ ನಾಯಕ ಅವರ ಪೂರ್ಣ ಹೆಸರು ಆರೋಗದ್ದೆ ಮಾನಪ್ಪ ನಾಯಕ. ಇವರು ಹ ಮ ನ ಎಂದೇ ಪ್ರಸಿದ್ಧರಾಗಿದ್ದಾರೆ. ಇವರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆರೋಗದ್ದೆ ಎಂಬಲ್ಲಿ ಜನಿಸಿದರು. ಇವರು ಅಧ್ಯಾಪಕರಾಗಿ, ಮೈಸೂರು ಮಾನಸ ಗಂಗೋತ್ರಿ ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾಗಿ, ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಕೆಲಸ ನಿರ್ವಹಿಸಿದರು. ಸಾಹಿತ್ಯದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವ ಇವರು ಅಂಕಣ ಬರಹಗಳಲ್ಲಿ ಅದ್ವಿತೀಯ ಸಾಧನೆಯನ್ನು ಮಾಡಿದ್ದಾರೆ. ಸಾಹಿತ್ಯ ಸಲ್ಲಾಪ, ಸಂಚಯ, ಸಂವಾದ, ಸಂಪದ, ಸಾಂಪ್ರತಿ, ಸ್ಮರಣೆ, ಸಮೂಹ, ಸೃಜನ, ಸೂಲಂಗಿ, ಬಾಳ್ನೋಟಗಳು ಇವು ಅವರ ಪ್ರಮುಖ ಕೃತಿಗಳು. ಮಹಮ್ಮದ್ ಪೈಗಂಬರ್, ರವೀಂದ್ರನಾಥ ಠಾಕೋರ್, ಅಕ್ಕ ಮಹಾದೇವಿ ಮುಂತಾದ ಜೀವನ ಚರಿತ್ರೆಗಳನ್ನು ಬರೆದಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ರಾಜ್ಯೋತ್ಸವ ಪ್ರಶಸ್ತಿ, ಸಂಪ್ರತಿ ಅಂಕಣಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಐವತ್ತೇಳನೇ ಬೀದರ್ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನವೂ ದೊರೆತಿತ್ತು. ಇವರು ಎರಡು ಸಾವಿರದಲ್ಲಿ ನಿಧನರಾದರು. ಪ್ರಸ್ತುತ ಒಂದು ಮರದ ಬೆಲೆ ಲೇಖನವನ್ನು ಅವರ ಸಂಪಣ ಕೃತಿಯಿಂದ ಆಯ್ಕೆ ಮಾಡಿ ನಿಮಗೆ ಕೊಡಲಾಗಿದೆ. ನೋಡಿ ಮಕ್ಕಳ, ಕೆಲವೊಂದು ಪದಗಳ ಅರ್ಥಗಳನ್ನು ನಾವು ತಿಳ್ಕೊಳ್ಳೋಣ. ಅಂತರ್ಜಲ ಅಂತಂದರೆ ಭೂಮಿಯ ಆಳದಲ್ಲಿರುವ ನೀರನ್ನು ನಾವು ಅಂತರ್ಜಲ ಅಂತ ಕರಿತೀವಿ. ಗೊಡವೆ, ಉಸಾಬರಿ, ಗೋಜು. ಡಾಲರ್, ಅಮೆರಿಕದ ರೂಪಾಯಿಯನ್ನು ನಾವು ಡಾಲರ್ ಅಂತ ಕರಿತೀವಿ. ತೆತ್ತು, ನೀಡಿ, ಕೊಟ್ಟು. ದೂರು, ಅಹವಾಲು, ಮೊರೆ. ದೇಣಿಗೆ, ಚಂದ, ವಂತಿಗೆ, ದಾನ. ಲಭಿಸು, ದೊರಕು, ಪ್ರಾಪ್ತವಾಗು. ಸಜೆ, ಶಿಕ್ಷೆ, ಸೆರೆಮನೆ ವಾಸ, ದಂಡನೆ. ಕೃತ್ಯ, ಕೆಲಸ. ಜಾಮೀನು, ಹೊಣೆ, ಹೊತ್ತೆ. ತೊಗಟೆ, ಸಿಪ್ಪೆ. ದಿಮ್ಮಿ, ಕತ್ತರಿಸಿದ ಮರ ಅಥವಾ ಕೊರಡು. ದೃಷ್ಟಿಕೋನ, ನೋಡುವ ರೀತಿ. ಪ್ರವಾಹ, ನೀರು ತುಂಬಿ ಹರಿಯುವುದು. ವೃಕ್ಷ, ಮರ, ತರು. ಸಸ್ಯನಾಶಕ, ಗಿಡಗಳನ್ನು ಕೊಲ್ಲುವ ರಾಸಾಯನಿಕ. ನೋಡಿ ಮಕ್ಕಳ, ನಾವು ಮುಂದಿನ ತರಗತಿಯಲ್ಲಿ ಪಾಠದ ವಿವರಣೆಯನ್ನು ನೋಡೋಣ.